ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಂದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿರೋ ಹಾಗೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ ಸ್ಯಾಂಡ್ ಮ್ಯೂಸಿಯಮ್ದು ಅಂತ ಹೇಳಿದ್ದೆ. ಸೊ ಅದರದ್ದೇ ಕಂಪ್ಲೀಟ್ ವೀಡಿಯೋ ಇದು. ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ತುಂಬ thanks. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತಾ ಇದೆ, ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಮುಂದೆ ಬೇಕು ಅಂತ ಕೂಡ ನೀವು ಹೇಳ್ಬೋದು. ಇನ್ನು ಈ ಸ್ಯಾಂಡ್ ಮ್ಯೂಸಿಯಂ ಬಗ್ಗೆ ಹೇಳೋದಾದರೆ ಇದು ಬೆಳಗ್ಗೆ ಎಂಟೂವರೆಗೆ ಓಪನ್ ಆಗುತ್ತೆ, ಸಿಕ್ಸ್ ತರ್ಟಿ ಈವ್ನಿಂಗಲ್ಲಿ ಕ್ಲೋಸ್ ಆಗುತ್ತೆ. ಅಡಲ್ಟ್ಸ್ಗೆ ಸಿಕ್ಸ್ಟಿ ರುಪೀಸ್ ಪರ್ ಹೆಡ್ ಇರುತ್ತೆ, ಬಿಲೋ ಟ್ವೆಲ್ ಇಯರ್ಸ್ ಮಕ್ಕಳಿಗೆಲ್ಲ ಫ್ರೀ ಇರುತ್ತೆ. ಇದು ಲೊಕೇಶನ್ ಬಂದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡಲ್ಲೇ ಇರುತ್ತೆ. ಇಂಡಿಯಾದ ಮೊದಲನೇ ಸ್ಯಾಂಡ್ ಮ್ಯೂಸಿಯಂ ಅಂತಲೂ ಹೇಳ್ಬೋದು ನಾವು. ಇದು ಇನಾಗ್ರೇಟೆಡ್ ಆಗಿರೋದು ಬಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ನೂರಕ್ಕೂ ಹೆಚ್ಚು ಟ್ರಕ್ ಸ್ಯಾಂಡ್ನಲ್ಲಿ ಮಾಡಿದೆ. ಒನ್ ಫಿಫ್ಟಿ ಸ್ಯಾಂಡ್ ಸ್ಕಲ್ಪ್ಚರ್ಸ್ ಕೂಡ ಇದೆ ಇದರಲ್ಲಿ. ಎಷ್ಟು ಡೀಟೇಲಿಂಗಾಗಿ ತೋರಿಸಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಹಾಗೆ ಇನ್ನೊಂದು ಹೆಮ್ಮೆ ವಿಷಯ ಏನಂದರೆ ಇದು ಪೂರಾ ಆರ್ಟ್ ಮಾಡಿರೋದು ಬಂದು ಒಂದು ಹೆಣ್ಣು ಹುಡುಗಿ ಅಂತಲೇ ಹೇಳ್ಬೋದು. ಅವ್ರ ಹೆಸರು ಎಮ್ ಎನ್ ಗೌರಿ ಅಂತ. ಈ ಲ್ಯಾಂಡ್ ಬಂದು ಒನ್ ಎಕರಲ್ಲಿದೆ. ಆಗಲೇ ಹೇಳ್ದಂಗೆ ಈ ಸ್ಕಲ್ಪ್ಚರ್ಸ್ನೆಲ್ಲ ಮಾಡಿರೋದು ಎಮ್ ಎನ್ ಗೌರಿ ಅಂತ. ಇವರು ಈ ಏನು ಥೀಮ್ ಎತ್ಕೊಂಡಿದ್ದಾರೆ ಅಂದರೆ ಮೈಸೂರು ಕಲ್ಚರಲ್ ಹೆರಿಟೇಜ್ ಬಗ್ಗೆ ಮಾಡಿದ್ದಾರೆ. ಅಂದರೆ ಈ ಮೈಸೂರಲ್ಲಿ ದಸರಾ ನಡೆಯುವಾಗ ಬರುವಂಥ ಸೀನರಿಗಳನ್ನೆಲ್ಲ ಮಣ್ಣಲ್ಲಿ ಕೆತ್ತನೆ ಮಾಡಿದ್ದಾರೆ. ಹಾಗೆ ವೈಲ್ಡ್ ಲೈಫ್ ಬಗ್ಗೆನೂ ಮಾಡಿದ್ದಾರೆ. ಅದಲ್ಲದೆ ಮಕ್ಕಳಿಗೆ ಸ್ವಲ್ಪ ಎಂಟರ್ಟೈನಿಂಗ್ ಆಗಿರಲಿ ಅಂದ್ಬಿಟ್ಟು ಸ್ವಲ್ಪ ಡಿಸ್ನಿಲ್ಯಾಂಡ್ ಬಗ್ಗೆ ಕೂಡ ಮಾಡಿದ್ದಾರೆ. ಅದನ್ನು ಹೊರತಾಗಿ ರಿಲೀಜಿಯಸ್ ಬಗ್ಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಆ ಥರ ಧರ್ಮಗಳ ಬಗ್ಗೆನೂ ಕೆತ್ತನೆ ಮಾಡಿದ್ದಾರೆ. ಇನ್ನೊಂದೇನೆಂದರೆ ಗೌರಿ ಅವರು ಹೇಳ್ ಹೇಳೋ ಹಾಗೆ ಈ ಆರ್ಟ್ನ ಅಂದರೆ ಸ್ಕಲ್ಪ್ಚರ್ನ ಮಾಡೋದು ಕಷ್ಟ ಅಲ್ಲ, ಬಟ್ ಅದನ್ನು ಉಳಿಸ್ಕೊಂಡು ಹೋಗೋದೇ ತುಂಬಾ ಕಷ್ಟ ಅಂತ ಹೇಳ್ತಾರೆ. ಇದನ್ನು ಉಳಿಸ್ಕೊಂಡು ಹೋಗೋಸ್ಕೊ ಹೋಗೋದಕ್ಕೋಸ್ಕರ ಮೆಟಲ್ ಶೀಟಿಂದ ಫುಲ್ ಸ್ಯಾಂಡ್ ಸ್ಕಲ್ಪ್ಚರ್ನ ಕವರ್ ಮಾಡೋಕ್ಕಾಗುತ್ತೆ. ಹಾಗೇ ಸನ್ಲೈಟ್ ಮಾತ್ರ ಪಾಸ್ ಆಗೋ ಥರ ಸ್ವಲ್ಪ ಸ್ವಲ್ಪ ಗ್ಲಾಸ್ ಕೂಡ ಅದನ್ನು ಅಳವಡಿಸ್ಕೊಂಡಿದ್ದಾರೆ. I mean ರೂಫ್ಗೆ ವಾಟರ್ ಪ್ರೂಫ್ ಶೀಟ್ಸ್ ಕೂಡ ಹಾಕಿದ್ದಾರೆ. ಪ್ರತಿ ವಾರ ಕೂಡ ಇದನ್ನು ರೀಮೇಡ್ ಮಾಡಲಾಗಿದೆ. ಅಂದರೆ ಪ್ರತಿ ವಾರ ಕೂಡ ಇದನ್ನು ಬ್ರಷ್ ಮಾಡ್ತಾರೆ. ಹಾಗಾದರೆ ಸಣ್ಣ ಸಣ್ಣ ಡೀಟೇಲ್ಸ್ ಇರುತ್ತಲ್ಲ, ಅದನ್ನೆಲ್ಲ ಮತ್ತೆ ಮತ್ತೆ ಅದನ್ನು ಕೆತ್ತನೆ ಮಾಡ್ತಾ ಇರ್ತಾರೆ. ಆವಾಗಲೇ ನಾವು ಪ್ರತಿ ವರ್ಷಕ್ಕೂ ಅದನ್ನು ಸೆಕ್ಯೂರ್ ಮಾಡೋಕ್ಕೆ ಆಗೋದು ಅಂತ ನನ್ನ ಅನಿಸಿಕೆ. ಹಾಗೆ ಕೂಡ ಅವರು ಹೇಳ್ತಾರೆ.
ಇದಿಷ್ಟು ನನಗೆ ಗೊತ್ತಿರೋ ವಿಷಯಗಳನ್ನ ನಿಮಗೂ ಕೂಡ ಹಂಚ್ಕೊಂಡಿದ್ದೀನಿ. ಈ ಸತಿ ಪ್ಲ್ಯಾನ್ ಮಾಡಿರೋ ಪ್ಲೇಸ್ಗಳಲ್ಲಿ ನಾನು ಏನೇನು ತಿಳ್ಕೊಂಡೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೆ ಅನಿಸಿಕೆನ ತಿಳಿಸ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ತಿಳ್ಕೊಂಡಂಗೆ ಆಗುತ್ತೆ ಅಂತ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.